ಜೀವನ ಹೆಂಗಂದ್ರೆ ಫೋಟೋ ಇದ್ದಂಗೆ. ಒಟ್ಟ ನಗಲಾರ್ದವ್ರು ಇರಲಿ ಅವ್ರು. ಫೋಟೋಗ್ರಾಫರ್ ಸ್ಮೈಲ್ ಪ್ಲೀಸ್ ಅನ್ನಂದ್ರೆ ನಗಬೇಕು, ಯಾಕೆ? ಫೋಟೋ ಚಂದ ಬರ್ತಾವೆ. ಫೋಟೋಗ್ರಾಫರ್ ಸ್ಮೈಲ್ ಪ್ಲೀಸ್ ಅನ್ನಂದ್ರೆ ನಗಬೇಕು, ಫೋಟೋ ಚಂದ ಬರ್ತಾವು. ಫೋಟೋಗ್ರಾಫರ್ ನಗರಿ, ಫೋಟೋ ಚಂದ ಬರ್ತಾವು ಅನ್ನೋ ಸತ್ಯ ನಮಗೆ ಗೊತ್ತೈತಿ ಅಂದ್ರೆ, ಒಂದು ಸೆಕೆಂಡ್ ನಕ್ ಬಿಟ್ರೆ ಫೋಟೋ ಚಂದ ಬರ್ತೈತೆ ಅನ್ನೋ ಸತ್ಯ ನಮಗೆ ಗೊತ್ತೈತಿ. ಜೀವನ ಪೂರ್ತಿ ನಕ್ ಬಿಟ್ವಿ ಅಂದ್ರೆ ಜೀವನನೂ ಚಂದ ಇರ್ತೈತೆ ಅನ್ನೋ ಸತ್ಯ ನಮಗೆ ಗೊತ್ತಿಲ್ಲಲ್ಲ, ಮತ್ತೆ ಹೆಂಗೆ ಬದುಕೋದು ನಾವೆಲ್ಲ? The art of living, what I have told you, ಏನು ಹೇಳಿದ್ನಲ್ಲ, ಬದುಕುವ ಕಲೆ ನಾವು ಕಲಿಬೇಕು. ಏನು ದೇವರು ಕೊಟ್ಟಿದ್ದಾನ, ಗುರು ನಮಗೇನು ಕೊಟ್ಟಿದ್ದಾನ, ಇದನ್ನು ಚಂದ ನಾವು ಅನುಭವಿಸ್ಬೇಕು. ಬಪ್ಪ ಬಸವಣ್ಣ ಹೇಳ್ತಾನ, ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಮುಖ ರೂಪ ಚಕ್ಷು ಬಾಹು ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ಕೂಡಲ ಸಂಗಮ ದೇವ. ಈ ಜಗತ್ತಿನಲ್ಲಿ ಏನೇನು ಆಗು ಹೋಗುಗಳಿದಾವಲ್ಲ, ಅವ ಎಲ್ಲವೂ ನೀನು ಕೊಟ್ಟಿದ್ದು, ಎಲ್ಲವೂ ನಿನದೇ ಅಂತನ ಬಸವಣ್ಣ. ಈಶಾವಾಸ್ಯ ಉಪನಿಷತ್ತಿನ ಹದಿನಾಲ್ಕನೇ ಶ್ಲೋಕ, ಸಪರ್ಯಗಾತ್ ಶುಕ್ರಮ ಕಾಯಮ ವೃಣಂ ಅಸ್ನಾವಿರಂ ಶುದ್ಧಮ ಪಾಪವಿದ್ಧಂ ತದೇಜತಿ ತನ್ಮೈಜತಿ ತದ್ದೂರೇ ತದ್ವಾಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ ಅನೇಜದೇಕಂ ಮನಸೋ ಜೇವಿಯೋ ನೈನ್ಯ ದೇವ ಆಪ್ನವನ್ ಪೂರ್ವಮರ್ಷತೆ. ಎಷ್ಟು ಅದ್ಭುತ ಹೇಳ್ತಾರೆ ಅವರು. ಈ ಜಗತ್ತಿನಲ್ಲಿ ಏನೇನು ವಿಸ್ತಾರಗಳಾಗಿವೆ, ಈ ಜಗತ್ತಿನೊಳಗೆ ಏನೇನು ಸುಂದರ ಜಗತ್ತಿದು ನಿರ್ಮಾಣ ಆಗಿದೆಯಲ್ಲ, ಇದೆಲ್ಲವೂ ದೇವ ಕೊಟ್ಟಿರೋದಿದು. ಪ್ರಹ್ಲಾದ ಎಷ್ಟು ಅದ್ಭುತವಾಗಿ ಇಂಗ್ಲಿಷ್ನಲ್ಲಿ ಹೇಳ್ತಾನೆ. ತೋರು ದತ್ ಅವರು ಬರೆದಿರುವ ಪ್ರಹ್ಲಾದ್ ಎಷ್ಟು ಅದ್ಭುತವಾಗಿ ಇಂಗ್ಲಿಷ್ನಲ್ಲಿ ಹೇಳ್ತಾನೆ. ಪ್ರಹ್ಲಾದ, ಭಕ್ತ ಪ್ರಹ್ಲಾದ ವಿಷ್ಣುವಿನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಅವರಪ್ಪ ಹಿರಣ್ಯಕಶಿಪು ಯಾರು ಈ ಜಗದೊಡೆಯ ಅಂತ ಕೇಳಿದಾಗ ಪ್ರಹ್ಲಾದ ಅವರ ಅಪ್ಪನ ಹೆಸರು ಹೇಳೋದಿಲ್ಲ. ಸಾವು ಇದೆ ಅಂತ ನನಗೆ ಗೊತ್ತಿದ್ರೂ ಗುರುವಿನ ಹೆಸರು ಹೇಳ್ತಾನೆ. ಎಷ್ಟು ಚಂದ ವರ್ಣನೆ ಮಾಡ್ತಾನೆ ಅಂದರೆ ಪ್ರಹ್ಲಾದ ಎಷ್ಟು ಅದ್ಭುತವಾಗಿ ಹೇಳ್ತಾನೆ ನೋಡ್ರಿ. Everything which is created in this world is meant by God Vishnu. The beginning and the end is written by God Vishnu. I, you and the whole universe is written by Lord Vishnu. Vishnu is everything, without him is nothing ಅಂತ ಒಂದು ಮಾತನ್ನ ಬರೀತಾನವ. ಎಷ್ಟು ಕಿಮ್ಮತ್ತಿನ ಮಾತು. ಈ ಜಗತ್ತು ಸೃಷ್ಟಿಯಾಗಿದ್ದೇ ವಿಷ್ಣುವಿನಿಂದ, ಈ ಜಗತ್ತು ನಡೆಯುತ್ತಿರುವುದೇ ವಿಷ್ಣುವಿನಿಂದ. Everything which is meant to be this world is created by Lord Vishnu. ಸಣ್ಣ ಹುಡುಗ ಪ್ರಹ್ಲಾದ ಕಿಮ್ಮತ್ತಿನ ಮಾತು ಹೇಳ್ತಾನೆ. ಎಲ್ಲ ಈ ಜಗತ್ತಿನಲ್ಲಿ ಏನೇನು ನಿರ್ಮಾಣ ಆಗಿದೆ ಎಲ್ಲವೂ ಆ ವಿಷ್ಣುವಿನ ನಿರ್ಮಾಣ ಮಾಡಿರೋದು. ಮತ್ತು ತುಳಸಿದಾಸರು ಎಷ್ಟು ಅದ್ಭುತವಾಗಿ ಹಿಂದಿಲಿ ಹೇಳ್ತಾರ, ಜೋ ಇಸ್ ದೇಶ್ ಮೇ ಕಣ್ ಕಣ್ ನಿರ್ಮಾಣ ಕಿಯಾ ಹೈ ವೋ ಸಬ್ ಈಶ್ವರ್ ಕಿ ಕೃಪಾ ಹೈ, वो सब ईश्वर की कृपा है. जो अभी हमारे ज़िंदगी में चल रहा है ना, वो भी ईश्वर की कृपा है. जो आगे भी हो जा रहा है ना, वो भी ईश्वर की कृपा है. सुख दुख ಪಾಪ ನಷ್ಟ ಸಬ್ ಇನ್ಕಾ ಕೃಪಾ ಹೇ ಜಿಂದಗಿ ಆರಾಮ್ ಸೆ ಜಿಯೋ ಅಂತ ತುಳಸಿದಾಸರು ಒಂದು ಮಾತು ಹೇಳ್ತಾರೆ. ಅಳ್ಕೊಂತ ಬಂದೀವಿ, ನಕ್ಕೊಂತ ಹೋಗಬೇಕು. ಜಗತ್ತಿಗೆ ಹೆಂಗೆ ಬರಬೇಕು ಅಂದ್ರೆ ಅಳ್ಕೊಂತ ಬಂದೀವಿ, ನಕ್ಕೊಂತ ಹೋಗಬೇಕು. ಹೋಗುದು ಹೋದ, ಹೇಳಿದ್ನೆಲ್ಲ ಮೊನ್ನೆ, ಹೋಗುದು ಹೋದ ನಾಲ್ಕು ದಿನ ಮುಂಚೆ ಹೋಗ್ಬಾರ್ದ ಅಂತ ಬದುಕಿದ್ವಿ ಅಂದ್ರೆ ಬದುಕಿಗೆ ಅರ್ಥ ಇಲ್ಲ. ಹೇಳದ್ ಹೇಳಿದ್ರು ಸ್ವಾಮಿಗಳು, ಇನ್ನೊಂದು ನಾಲ್ಕು ದಿನ ಹೇಳಬಾರ್ದ ಅಂದ್ರೆ ಗೆದ್ದನ. ಹೇಳುದು ಹೇಳಿದ್ರು ದೌಡು ಮುಗಿಸಿ ಊರು ತಾಳಿಕೊಟ್ಟಿ ಹೋಗ್ಬಾರ್ದ ಸ್ವಾಮಿ ಅಂದ್ರೆ ಸೋತೆನ ಇಲ್ಲ. ಇದು ಬದುಕಿನ ಕಲೆ. ಇದು ಎಲ್ಲ ಏನು ಏನು ಈ ಜಗತ್ತೊಳಗೆ ಸೃಷ್ಟಿ ಏನಿದೆ ಅಲ್ಲ, ಎಲ್ಲವೂ ಆ ದೇವ ಕೊಟ್ಟಿರೋ ಭಿಕ್ಷೆ. ಏನು ದೇವರದನ ಅವನ ಸ್ಮರಣೆ ಮಾಡೋದು. ಒಬ್ಬ ದೊಡ್ಡ ಮಹಾರಾಜ ಇದ್ದ, ಭಾಳ ದೊಡ್ಡ ಮಹಾರಾಜ. ಅವ ಒಂದು ಒಂದು ಅವನಲ್ಲಿರುವ ಮಂತ್ರಿಗೆ ಒಂದು ಷರತ್ತು ಕೊಡ್ತಾನೆ. ದೇವರು ಎಲ್ಲದಾನ, ದೇವರು ಏನು ಮಾಡ್ತಾನ, ಭಾಳ ಚಂದ ಐತಿ ಕೇಳ್ರಿ. ದೇವರು ಎಲ್ಲದಾನ, ದೇವ್ರು ಏನು ಮಾಡ್ತಾನ ನನಗೆ ಹೇಳು ಅಂದ. ಮಂತ್ರಿ ತಲೆ ಕೆಡಿಸ್ಕೊಂಡ, ಹುಚ್ಚಿಡಿತು ಮಂತ್ರಿಗೆ. ಮಂತ್ರಿ ಅಂದ, ಎಂಥ ಪ್ರಶ್ನೆ ನನಗೆ ರಾಜರು ಕೇಳಿದ್ರಲ್ಲ. ಅವು ರಾಜರಂದಿದ್ರು, ನನಗೆ ಉದಾಹರಣೆ ಸಮೇತ ನನಗೆ ದೇವರನ್ನ ಕರ್ಕೊಂಡು ಬಂದ್ರೆ ನೀ ಗೆದ್ದಂಗ ಅಂದ. ಮತ್ತು ಮಂತ್ರಿ ದೊಡ್ಡ ಹೆಸರು ಮಾಡಿದ್ದ, ಆಸ್ಥಾನದಲ್ಲಿ ಭಾಳ ಕಿಮ್ಮತ್ತಿನ ಹೆಸರು ಮಾಡಿದ್ದ. ಅವನಿಗೆ ಹುಚ್ಚಿಡಿತು. ಮಂತ್ರಿ ಅಂದ, ಏನು ಮಾಡಲಿ ನಾನು ಅಂತ ರಾಜ ಆಸ್ಥಾನಕ್ಕೆ ಬರೋದೇ ಬಿಟ್ಟ. ಎರಡು ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗೋದಿಲ್ಲ ಅಂತ ರಾಜ ಆಸ್ಥಾನಕ್ಕೆ ಬರೋದೇ ಬಿಟ್ಟ. ಮನ್ಯಾಗ ಕುಂತಿದ್ದ, ಮನ್ಯಾಗ ಕುಂತು ಸ್ವರ್ಗ ಕತ್ತಿದ್ದ, ಊಟ ಬಿಟ್ಟಿದ್ದ. ಅವನಿಗೆ ಒಬ್ಬಳು ಮಗಳಿದ್ಲು, ಹದಿನಾರು ಬೇಡ ಹದಿನೆಂಟು ವಯಸ್ಸಿನ ಮಗಳು. ಆಕೆ ಅಂದ್ಲು, ಅಲ್ಲಪ್ಪ ನಾನು ನೋಡೀನಿ, ಒಂದು ವಾರ ಆಯಿತು, ಎರಡು ವಾರ ಆಯಿತು, ಯಾಕೆ ಚಿಂತೆ ಮಾಡಕತ್ತಿ? ರಾಜರು ಮಂತ್ರಿ ಅಂದರು, ಇಲ್ಲ, ಅಷ್ಟು ದೊಡ್ಡ ಮೂವತ್ತು ವರ್ಷನ ರಾಜರೊಂದಿಗೆ ನಿಯತ್ತಿನಿಂದ ಇದ್ಯಾ, ಇವತ್ತು ಆ ನಿಯತ್ತಿನಿಂದ ಇರುವ ಸಾಧ್ಯತೆ ನನ್ನಲ್ಲಿಲ್ಲ. ಎಲ್ಲ ರಾಜರು ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೆ, ನನ್ನ ಹತ್ತಿರ ಈಗ ಉತ್ತರಗಳು ಇಲ್ಲಾರ್ದಂಗಾಗ್ಯದ. ಹೌದನು, ಏನಾರ ಕೇಳ್ಯಾರವರು? ದೇವರು ಎಲ್ಲದನ, ದೇವರು ಏನು ಮಾಡ್ತಾನ, ಇವು ಎರಡು ಪ್ರಶ್ನೆ ಕೇಳ್ಯಾರ, ನನ್ನ ಕಡೆ ಉತ್ತರಿಲ್ಲ, ಏನು ಮಾಡಲಿ? ಮಗಳಂದ್ಲು, ಇಷ್ಟೇನ್ ಇಷ್ಟಾನು, ನೀ ಇಲ್ಲೇ ಕುಂದ್ರ ಮನ್ಯಾಗ, ರಾಜರ ಕಡೆ ಹೋಗಿ ನಾ ಉತ್ತರ ಕೊಡ್ತೀನಿ ಅಂತದು ಹುಡುಗಿ. ಮತ್ತು ಅದು ಹೊರತಿದೆ ಇರ್ಬೇಕೇನಂತೀನಿ ನಾನು. ಒಟ್ಟ ತಲೆ ಕೆಡಿಸ್ಕೋಬೇಡ, ನಾ ಹೋಗಿ ರಾಜರಿಗೆ ಉತ್ತರ ಕೊಡ್ತೀನಿ ಅಂತ. ಆಶ್ಚರ್ಯ ಆಗ್ತದ ಮಂತ್ರಿಗೆ, ಹೆಂಗೆ ಸಾಧ್ಯ? ಹದಿನಾರು ವಯಸ್ಸು ತಿಳುವಳಿಕೆ ಇಲ್ಲಾರದ ಹುಡುಗಿ ರಾಜರಿಗೆ ಏನಾರ ಮಾತಾಡಿ ಬಿಟ್ರೆ ನನ್ನ ಗೌರವ ಏನಾಗಬಾರ್ದು, ಮಾನ ಅಪಮಾನ ಏನಾಗಬಾರ್ದು, ಬ್ಯಾಡ ಅಂದ. ಕೇಳಲಿಲ್ಲ ಹುಡುಗಿ, ಸುಮ್ಮ ಕುಂದ್ರು ನಾ ಹೊಕ್ಕಿನಿ. ಹೋಯ್ತು. ರಾಜ ಆಸ್ಥಾನದಲ್ಲಿ ಎಲ್ಲ ರಾಜ ವೈಭೋಗದವರು ಕುಂತಿದ್ರು. ರಾಜ ಕುಂತಿದ್ದ, ಸ್ವಾಗತ ಮಾಡ್ಕೊಂಡ್ರು, ಕೇಳಿದ್ರು, ಯಾರವ್ವ ನೀನು? ಹುಡುಗಿಯಂತೂ ಮಂತ್ರಿ ಮಗಳದೇನ್ರಿ ನಾನು. ಮತ್ತು ಮಂತ್ರಿ ಮಗಳದಿ ಅಂದ್ರೆ ಯಾಕೆ ಆ ಕಡೆ ಈ ಕಡೆ ಕುಂದ್ರದು ಬಿಟ್ಟು ನಿಂತಿಯಲ್ಲ? ಇಲ್ಲ, ನಾನು ನಿಂದಿರ್ತೀನಿ ಇಲ್ಲೇ.
ಮತ್ತಕಿ ಅಂದ್ಲು, ಎರಡು ಪ್ರಶ್ನೆಗಳಿಗೆ ಏನು ನೀವು ನನ್ನ ತಂದೆಯವರಿಗೆ ಉತ್ತರ ಕೇಳಿದ್ರಿ, ಅದನ್ನು ನಾನು ಉತ್ತರ ನೀಡಬಹುದೇ? ಮೊದಲು ಅವ್ರು ಕೇಳ್ಕೊಂಡ್ಲು, ಪರ್ಮಿಷನ್ ಕೇಳ್ಕೊಂಡ್ಲು, ನಾ ನೀಡಬಹುದೇ ಉತ್ತರ ಅಂದ್ರೆ ರಾಜರಂದರು, ಆಯಿತು ಹೇಳವ, ಒಂದೇ ಪ್ರಶ್ನೆ ಏನು, ದೇವರು ಎಲ್ಲದಾನ? ಆಯ್ತು ರೀ ಉತ್ತರ ಕೊಡ್ತೀನಿ ನಿಮಗಂತ ಹಾಲು ಕೊಟ್ಟರು. ಮೊದಲಕ್ಕೆ ಕುಡಿ ನೀನು, ಆಮೇಲೆ ಉತ್ತರ ಹೇಳು ಅಂತ ಹಾಲು ಕೊಟ್ಟರು. ಹಾಲು ಕುಡಿದೇನೆ ಆ ಹುಡುಗಿ ಕೈ ಆಡ್ಸಕತ್ತಿ ಹಿಂಗೆ ಹಾಲೊಳಗೆ, ಹಾಲು ಕುಡಿದೇನೆ ಹಾಲೊಳಗೆ ಹಿಂಗೆ ಕೈ ಆಡ್ಸಕತ್ತಿತ್ತು. ಮತ್ತು ಏನು ಹುಡುಕ್ಯಾಡಕತ್ತಿ? ಬೆಣ್ಣೆ ಹುಡುಕ್ಯಾಡಕತ್ತೀನಿ ಅಂತ. ಹಾಲದಾಗ ಬೆಣ್ಣೆ ಹುಡುಕ್ಯಾಡಕತ್ತೀನಿ. ನಕ್ರಿ ಎಲ್ಲರೂ, ಅಲ್ಲ ಹುಡುಗಿಗೇನು ಹುಚ್ಚದನು ಮಂತ್ರಿ ಮಗಳು, ಹಾಲದಾಗ ಹೆಂಗೆ ಬೆಣ್ಣೆ ಇರಕ್ಕೆ ಸಾಧ್ಯ ಐತಿ? ಅದನ್ನು ಏನು ಮಾಡ್ಬೇಕು? ಕೆನಿ ತೆಗೆದು ಕಟುದು ಮಾಡ್ತೀರಿಲ್ಲ ಬೆಣ್ಣೆ, ಅದನ್ನು ಮಾಡ್ಬೇಕು. ಬೆಣ್ಣೆ ಅಂದ್ರೆ ಬೆಣ್ಣೆ ಬರ್ತದ, ಹಾಲು ಒಳಗೆ ಬೆಣ್ಣೆ ಇರುವುದು ಸತ್ಯ, ಆದ್ರೆ ಬೆಣ್ಣೆ ಕಾಣೋದಿಲ್ಲ ಅಂದರು ರಾಜರು. ಏನಂದ್ರು? ಹಾಲು ಒಳಗ ಬೆಣ್ಣೆ ಇರೋದು ಸತ್ಯ, ಆದ್ರೆ ಬೆಣ್ಣೆ ಕಾಣೋದಿಲ್ಲ, ಆದ್ರೆ ಬೆಣ್ಣೆ ಐತ್ ಅನ್ನೋದು ನಮಗೆಲ್ಲ ಗೊತ್ತದಿಲ್ಲ, ಹಾಲಿಂದಾನೇ ಬೆಣ್ಣೆ ಹಾಕೋದು ನಮಗೆ ಗೊತ್ತದಿಲ್ಲ. ಹುಡುಗಿ ಅಂದ್ಲು, ಇದೇ ಉತ್ತರ ಅಂದ್ಲು ಹುಡುಗಿ. ಎಷ್ಟು ಅದ್ಭುತ ಹೊರ್ತೇವ್ರಿ ನೀವು ಹೊಳಿ ಸಾಲ ಮಂದಿ, ಕಬ್ಬ ದಾಳಿಂಬ್ರಿ ಹಚ್ಚಿದ ಮಂದಿ ಭಾಳ ಶಾಣೆ. ಆ ಹುಡುಗಿ ಅಂತೂ ಇದೇ ಉತ್ತರ ಮಹನೀಯರೇ, ಇದೇ ಉತ್ತರ ರಾಜರೇ, ಹಾಲಿನೊಳಗ ಬೆಣ್ಣೆ ಐತಿ ಖರೆ ಕಾಣೋದಿಲ್ಲ ಅನ್ನೋದು ಎಷ್ಟು ಸತ್ಯನೋ, ಜಗತ್ತಿನೊಳಗ ದೇವರದಾನ ಆದ್ರ ಅವ ಕಾಣೋದಿಲ್ಲ ಅನ್ನೋದು ಅಷ್ಟೇ ಸತ್ಯ ಅಂದ್ಲು ಹುಡುಗಿ. ಸಿಕ್ತಾ ನಿಮಗುತ್ತರ? ನಿಮಗುತ್ತರ ಸಿಕ್ತಾ? ರಾಜರಂದ್ರು, ನಿನ್ನ ಮಾತಿಗೆ ನಾನೇ ಮನಸೋತೀನಿ, ತಗೋ ನನ್ನ ಆಸ್ಥಾನ ಮ್ಯಾಗ ಕುಂದೂರ್ ಅಂದ್ರು ರಾಜರು. ಎರಡನೇ ಪ್ರಶ್ನೆ ಏನಿತ್ತು? ದೇವರು ಏನು ಮಾಡ್ತಾನೆ? What God will do, ಏನು ಮಾಡ್ತಾನೆ ದೇವರು? ಕ್ಯಾ ಕರ್ ಸಕ್ತಾ ಹೇ ಭಗವಾನ್ ಅಂತ ಕೇಳಿದಾಗ ಹುಡುಗಿ ಅಂತೂ ಬ್ಯಾಡ, ನಿಮ್ಮ ರಾಜರ ಆಸ್ಥಾನ ನನಗೆ ಬ್ಯಾಡ, ನಾನು ಇಲ್ಲೇ ಕುಂತು ನಿಮಗೆ ಎರಡನೇ ಉತ್ತರ ಹೇಳ್ತೀನಿ. ಎರಡನೇ ಉತ್ತರ ನಿಮಗೆ ಗೊತ್ತೈತಲ್ಲ, ಏನು ಎರಡನೇ ಉತ್ತರ ಅಂತ ಹೇಳಿ ತಾಯಿ ಆ ರಾಜರು ಕೇಳಿದ ರಾಜರಂದರು, ದೇವರು ಎಲ್ಲದಾನ? ಆ ಹುಡುಗಿಯಂತೂ ದೇವರು ಹೆಂಗ ಹಾಲು ಕಾಣೋದಿಲ್ಲವೋ ಅಲ್ಲಿ ದೇವರದಾನ. ಮತ್ತೆ ಎರಡನೇ ಉತ್ತರ ಹೇಳ್ರಿ, ಏನೇನು ಮಾಡ್ತಾನ ದೇವರು? ನಿಮಗೆ ಇದಕ್ಕಿಂತ ಉದಾಹರಣೆ ಬೇಕಾ ರಾಜರೇ ಅನ್ಲಕ್ಕೆ? ಏನಪ್ಪ ನಿಮಗೆ ಇದಕ್ಕಿಂತ ಉದಾಹರಣೆ ಬೇಕಿಲ್ಲ. ರಾಜರು ಒಬ್ಬ ಸುಮ್ಮನೆ ಸಾಮಾನ್ಯ ಮಂತ್ರಿಗೆ ಸೀಟ್ ಬಿಟ್ಟು ಕೊಡ್ತಾರಲ್ಲ, ಇದು ದೇವರು ಮಾಡುವ ಕೆಲಸ ಅಂದ್ರು. ಸುಮ್ಮನೆ ಒಂದು ಮಾತಿಗೆ ನೀವು ನನಗೆ ಸೀಟ್ ಬಿಟ್ಟು ಕೊಡಾಕತ್ತಿರಲ್ಲ, ಮನಸೋತು ನನಗೆ ಕುಂದ್ರನ್ನಕತ್ತಿರಲ್ಲ, ಸಾಮಾನ್ಯ ಮಹಿಳೆ ಕುರ್ಚಿಗೇರ್ಬೋದು, ಕುರ್ಚಿ ಒಳಗಿದ್ದವ ಬೀದಿಗೆ ಬರ್ಬೋದು, ಇದು ದೇವ ನಿರ್ಮಾಣ ಮಾಡುವ ಕೆಲಸ. ಕುರ್ಚಿಗಳನ್ನ ಬದಲು ಮಾಡ್ತಾನ ದೇವರು, ಕುರ್ಚಿಗಳನ್ನ ಚೇಂಜ್ ಮಾಡ್ತಾನ ದೇವರು. ಕುರ್ಚಿಗಾಗಿ ಬದುಕೋದಲ್ಲ, ಇರುವಷ್ಟು ದಿನ ಪ್ರೀತಿಯಿಂದ ಬದುಕೋದು.